ಹಾಯ್, ನಮಸ್ಕಾರ ಎಲ್ರಿಗೂ, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ವಿಡಿಯೋ ಮಾಡ್ತಿರೋದಕ್ಕೆ ಏನಪ್ಪ ಕಾರಣ ಅಂತ ಅಂದರೆ, ಇಲ್ಲಿಂದ davangere ಹೋಗ್ತಾ ಇದ್ದೀನಿ. ಸೊ ಕೆಲಸ ಮುಗೀತು, ಹಾಗೆ ಏನು ಮಾಡೋದಿಲ್ಲಿ ಹುಡುಗರೆಲ್ಲ ಹೋಗಾಯಿತು. ಸೊ ಇವತ್ತು ನಾನು ಇವತ್ತು ನಾನು ಹೊರಡ್ತಾ ಇದ್ದೀನಿ. ನಿಮಗೆ ನನ್ನ ಇಲ್ಲಿಂದ ಹೊರಡ್ಬೇಕಾದ್ರೆ ಏನೇನು ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಬನ್ನಿ. ಸೊ ಇದಿಷ್ಟೇ ನೀವೇನು ನೋಡ್ತಾ ಇದ್ದೀರಲ್ಲ, ಇದಿಷ್ಟೇ ಮಾತ್ರ ನಾನು ತೊಗೊಂಡು ಹೋಗ್ತಾ ಇರೋದು. ಇದರಲ್ಲಿ ಇದರಲ್ಲಿ ನನ್ನ ಬಟ್ಟೆಗಳಿದ್ದಾವೆ ಬ್ಯಾಗಲ್ಲಿ, ಅದು ಇವಾಗ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗೋದು ಜರ್ಕಿನ್ನು, ಹ್ಯಾಂಡ್ ಗ್ಲೌಸು ಮತ್ತು ರೂಫು, ನನ್ನ ಹೆಲ್ಮೆಟ್ ಒಂದು, ಆಮೇಲೆ ಅದು ಫ್ಯಾನು. ಈ ಫ್ಯಾನ್ ಏನಕ್ಕಪ್ಪ ಅಂತಂದರೆ ನನ್ನ ತಮ್ಮ ತೊಗೊಂಬಂದಿದ್ದ. ಸೊ ಇದನ್ನು ತಗೊಂಡು ಹೋಗ್ಬೇಕು ವಾಪಸ್ ಊರಿಗೆ. ಇದಿಷ್ಟೇ ಆಯಿತು. ನೆಕ್ಸ್ಟ್ ಇಲ್ಲಿಂದ ಇವಾಗ ನಮ್ಮ ಮಾವನ ಮನೆಗೆ ಹೋಗೋಣ. ಅಲ್ಲಿದ್ದ ಅವ್ರಿಗೆ ಒಂದು ಮಾತು ಹೇಳಿಬಿಟ್ಟು ರೂಮ್ ಕಡೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೋಗೋದಷ್ಟೇ. ಸರಿ ಬನ್ನಿ.
ಸೊ ರೂಮಿಂದ ಹೊರಟೆ, ಅಲ್ಲಿಂದ ಸೀದಾ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಯಾರೂ ಕಾಣಲಿಲ್ಲ. ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಅನಿಸುತ್ತೆ ಅವರು. ಸೊ ಅದಕ್ಕೆ ನಮ್ಮ ರೂಮ್ ಬೀಗನ ಪಕ್ಕದ ಮನೆಯ ಅಜ್ಜಿ ಇದ್ದರು, ಅಜ್ಜಿಗೆ ಕೈಲಿ ಕೊಟ್ಬಿಟ್ಟು ಹೇಳ್ಬಿಡಿ ಆಂಟಿ ಅಜ್ಜಿ ಅಂತ ಹೇಳ್ಬಿಟ್ಟು ಸೀದಾ ಈ ಕಡೆ ಬಂದೆ. ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಕೆಲವೊಂದು ಸರ್ತಿ ಈ ಥರ ಆಗ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಪೆಟ್ರೋಲು ಹಾಕ್ಸ್ಕೊಂಡಾಯ್ತು. ಈಗ ಎಂಟನೇ ಮೈಲಿಂದ ಸೀದಾ davangere ಹೋಗ್ತಾಯಿದ್ದೀನಿ. ಮತ್ತೆ ವಾಪಸ್ ಬರಬೇಕಾಗುತ್ತೇನೋಪ್ಪ ನಾನು, ಯಾಕಂತ ಅಂದರೆ ಕೇರಳ ಬೇರೆ ಹೋಗಬೇಕಾಗಿದೆ. ಇಪ್ಪತ್ತೊಂಬತ್ತಕ್ಕೆ ಹೋಗಬೇಕು ಅಂತ ಎಸ್ಟಿಮೇಟ್ ಇರೋದು. ನಮ್ಮ ಮಾವ ಅವ್ರು ಹೋಗ್ತಾ ಇದ್ದಾರೆ, ಅವ್ರ ತವರು ಊರದು. ಸೊ ನಾನು ನೋಡಿದ್ದಿಲ್ಲ ಅವ್ರದ್ದು ಊರು. ಆ್ಯಕ್ಚುಲಿ ನಾಳೆ ಹೋಗಿ ಹೋಗಿದ್ದಿದ್ರೆ ಈ ಟೋಲಲ್ಲಿ ನೋಡೋದಕ್ಕೆ ಬೇಜಾನ್ ಬೈಕ್ಗಳು ಸಿಗೋವು, ಸೂಪರ್ ಬೈಕ್ಗಳು. ಆದರೆ ಏನು ಮಾಡೋದು, ಇವತ್ತೇ ಬಾ ಅಂತ ಕರೆದ್ರು ಅಮ್ಮ ಅವರು. ಸೊ ಹೋಗಬೇಕಾಗಿದೆ, ಏನೂ ಮಾಡೋದಕ್ಕೆ ಬರಲ್ಲ. ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಯಾಕಂದರೆ ಹಿಂದ್ಗಡೆ ಫ್ಯಾನ್ ಕಟ್ಟಿದ್ದೀನಲ್ಲ. ಆ್ಯಕ್ಚುಲಿ ಬ್ಯಾಗ್ ಹಾಕ್ಬೇಕಾಗಿತ್ತು ಅಲ್ಲಿ, ಆದರೆ ಫ್ಯಾನ್ ಹಾಕಿದ್ದೀನಿ. ಅದಕ್ಕೆ ಈ ಬ್ಯಾಗ್ ಇಟ್ಕೊಂಡು ಕೂರೋದಕ್ಕೆ ಸರಿ ಹೋಗ್ತಾ ಇಲ್ಲ, ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ. ಅದಕ್ಕೆ ಇವಾಗ ಏನಾದರೂ ಮಾಡಿ ಎಕ್ಸ್ಚೇಂಜ್ ಮಾಡಬೇಕೀಗ. ಅಲ್ಲೆಲ್ಲಾದರೂ ಹೋಗ್ತಾ ದಾರಿಯಲ್ಲಿ ಹಗ್ಗ ಏನಾದರೂ ಸಿಕ್ಕರೆ ಅದನ್ನು ಸೈಡಿಗೆ ಕಟ್ಬಿಟ್ಟು ರೂಫಿಗೆ ಬ್ಯಾಗ್ ಹಾಕ್ಬಿಟ್ಟು ಆರಾಮಾಗಿ ಕೂತ್ಕೊಂಬಿಡೋದು. ಇದು ನನ್ನ ಪ್ಲ್ಯಾನ್ ಆಗಿದೆ. ನೋಡೋಣ ಮುಂದೆ ಏನಾದರೂ ಹಗ್ಗ ಹಿಗ್ಗ ಏನಾದರೂ ಸಿಗತ್ತಾ ಅಂತ. ಯಾಕಣ್ಣ ಆ ಕಡೆ ದಾರಿ ಇಲ್ವಾ ನಿಮಗೆ? ಥೂ, ಏನನ್ ಅಬ್ಬಾ, ಅಂತೂ ಇಂತೂ ಇವಾಗ ಫ್ರೀ ಆಯ್ತಪ್ಪ. ಯಾಕಂದರೆ ಹಿಂದೆ ಕಟ್ಬಿಟ್ಟೆ. ನಿಮಗೆ ಮುಂದೆ ಅಲ್ಲೆಲ್ಲಾದರೂ ನಿಲ್ಸಿದ್ರೆ ತೋರಿಸ್ತೀನಿ ಬನ್ನಿ ಗಾಡಿನ. ಫ್ಯಾನ್ ಸೈಡಲ್ಲಿ ಕಟ್ಬಿಟ್ಟಿದ್ದೀನಿ ಸೈಲೆನ್ಸರ್ ಹತ್ರ. ನನ್ನ ಬ್ಯಾಗ್ನ ರೂಫಿಗೆ ಹಾಕಿ ಕಟ್ಬಿಟ್ಟಿದ್ದೀನಿ. ಸೊ ಇವಾಗ ಫ್ರೀ ಆಗಿದೆ. ಜಸ್ಟ್ ಇವಾಗ ನಮ್ಮ ಮಾವ ಫೋನ್ ಮಾಡಿದ್ದಾರೆ, ಯಾವುದೋ ಸಚಿನ್ ಅವ್ರ ಬೈಕಲ್ಲಿ ಏನೋ ಗಾಡೀಲಿ ಎಲ್ಲಿಗೋ ಹೋಗಿದಾರಂತೆ ಹಾಸ್ಪಿಟ್ಲಿಗೆ ಅಂತ ಏನೂ ಹೇಳಿಲ್ಲ. ಈ ಕಡೆ ಬಂದಿದ್ದೀನಿ ಅಂತ ಅಂದರು. ಸೊ ನಾನು ಕೇಳಿದೆ, ನಾನು ಹೊರಟಿದ್ದೀನಿ ಮತ್ತೇನು ಎತ್ತ ಅಂತ ಅಂತ. ಸರಿ ನೀನು ಹೊರಡು, ನಾನು ಫೋನ್ ಮಾಡ್ತೀನಿ ಅಂತ ಇವಾಗ ಹೇಳಿದರು. ಸರಿ ಆಯ್ತಪ್ಪ ಅಂತೇಳಿ ಇವಾಗ ಅಲ್ಲಿಂದ ಸೀದಾ ಮನೆಗೆ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಎಷ್ಟು ಏಳು ಗಂಟೆಗೆ ಎದ್ದು ರೆಡಿ ಆಗಕ್ಕೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಹನ್ನೊಂದು ಹತ್ತು ಗಂಟೆ ಏನೋ ಆಯಿತು, ಹತ್ತೇನೋ ಹನ್ನೊಂದು ಆಯಿತು. ನನಗೂ ಅದು ಅಷ್ಟು ಕರೆಕ್ಟಾಗಿ ಟೈಮ್ ಗೊತ್ತಿಲ್ಲ, ನೋಡಲಿಲ್ಲ ನಾನು ಏನಕ್ಕಂದರೆ ಟೈಮು. ಹಂಗೋ ಹಿಂಗೋ ಹೊರಟಪ್ಪ ಊರಿಗೆ. ಫುಲ್ ಎಕ್ಸೈಟ್ ಆಗಿದ್ದೀನಿ. ಆಹಾ, ಈ ಬಿಸಿಲಲ್ಲಿ ಎಂಥ ಗಾಳಿ, ಓಹೋ ಹೋ ಹೋ. ಈ ಥರ ಬಂದರೆ ಇದೊಂದು ರಾಗಣಿ. ಆಹಾ ಆಹಾ, ಪುಣ್ಯಾತ್ಮ. ಅಲ್ಲಣ್ಣ, ಆ ಕಡೆ ಸೈಡಲ್ಲಿ ಜಾಗ ಇರಲಿಲ್ಲ, ಆ ಕಡೆ ನಿಂತಿದ್ರೆ ಬರ್ತಿದ್ರಾ? ಏನು ಓಡಿಸ್ತಾರೋ ಏನೋ ಗಾಡಿಗಳನ್ನ. ಆಪೋಸಿಟ್ ರೋಡಲ್ಲಿ ಸೀದಾ ಸೆಂಟ್ರಲ್ ಬಂದು ಓಡಿಸ್ತಾವನೆ ಗಾಡಿ ಅಂತಂದರೆ ಏನು ಹೇಳ್ಬೇಕು ಅವರಿಗೆ. ಬೆಳಗಿಂದ ನಾಷ್ಟ ಬೇರೆ ಮಾಡಿಲ್ಲ, ನಾಷ್ಟ ಮಾಡಬೇಕಾಗಿತ್ತು. ಇವ್ರು ಸಾವಾಸ ಮಾಡಿದರೆ ದೇವರಾಣೆ ನಾವು ಇವತ್ತು Davangereಗಂತೂ ಹೋಗಲ್ಲ, ಎರಡು ದಿನ ಆಗುತ್ತೆ. ಹ್ಞೂ, ನಜೀವ್ ಯಾಕೆ ಉಲ್ಟಾ ಸೀದಾ ಹೊಡಿತಾವೆ ಗಾಡಿನ ಅಂತ ಅರ್ಥ ಆಗಲ್ಲ. ಅಲ್ಲೇ ಇತ್ತು ತಾನೇ ವಾಪಸ್ ಬರೋದಿಕ್ಕೆ ದಾರಿ, ಇಲ್ಲಿಂದ ಬರಬೇಕಾಗಿತ್ತಾ? ತಿಳಿದಂಥವ್ರು ಇವರೇ ಹಿಂಗೆ ಮಾಡಿದರೆ ನಮ್ಮಂಥ ತಿಳಿದೇ ಇರೋರು ಇನ್ನೇನು ಏನು ಮಾಡಬಾರ್ದು. ಅದಕ್ಕೆ ಹೋಗ್ತೀವಪ್ಪ ಮತ್ತೆ ನಾವು ಉಲ್ಟಾ ಸೀದಾ. ನಾನು ಹೋಗಿಲ್ಲ, ನಮ್ಮ ಥರ ಯಂಗೇಜ್ ಹುಡುಗರು ಅಂತಿದ್ದೀನಿ ಅಷ್ಟೇ. ನಿನ್ನೆ ಎಕ್ಸ್ಪಲ್ಸ್ ಒಂದು ಗಾಡಿ ಇತ್ತು ಅಲ್ಲಿ, ಎಷ್ಟು ಹೈಟ್ ಇತ್ತು ಅಂದರೆ ರ್ಯಾಲಿ ಎಡಿಷನ್ ಗಾಡಿ ಅದು. ಹತ್ತದಿಕ್ಕೆ ಹೋಗ್ತೀನಿ, ಎದೆ ಮೇಲೆ ಐತೆ, ಕೆಳಗೆ ಕಾಲೇ ಕೂರಲ್ಲಪ್ಪ, ಆ ಲೆಕ್ಕಕ್ಕೈತೆ.
ನಾನು ಹತ್ತೋದಕ್ಕೆ ಹೋಗಲಿಲ್ಲ, ಎದೆ ತನಕ ಇದ್ದಿದ್ದು ಸೀಟ್ ನೋಡಿ. ಗ್ರೌಂಡ್ ಕ್ಲಿಯರೆನ್ಸ್ ಮಾತ್ರ ಚಿಂದಿ ಇತ್ತು ಗುರು.
So H P petrol bunk ಹತ್ರ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ದೆ. ಸೊ ಆ ರೋಡಲ್ಲಿ ನಾಲ್ಕು ಬೈಕ್ಗಳು ಕಂಡು ಗುರು. ನಿಮಗೆ ತೋರಿಸ್ತೀನಿ ನೋಡಿ, ನನ್ನ ಡ್ರೀಮ್ ಬೈಕ್ ಅದು, ತೋರಿಸ್ತೀನಿ ನೋಡಿ ನಿಮಗೆ. ಸೊ ನೋಡ್ತಿದ್ದೀರಲ್ಲ ಈ ಬೈಕು, ಬೈಕ್ ಯಾವುದು ಅಂತ ಗೆಸ್ ಮಾಡಿ. ಸೊ ಈ ಬೈಕು Ducati V four ವಿನಿಗಲ್ಲು ಅಂತ. ಸೊ ನೋಡಿ ಹೆಂಗಿದೆ ಗುರು, ಥೌಸಂಡ್ ಸಿ ಸಿ ಗಾಡಿ ಇದು. ನೋಡಿದ್ರೆ ಮೈ ಜುಮ್ ಅನ್ಸುತ್ತೆ. ಅಲ್ಲಿ ಡಾಬಾ ಹತ್ರ ಊಟ ಮಾಡ್ತಿದ್ದೆ, ಆ ಗಾಡಿ ಹೈವೇನಲ್ಲಿ ಪಾಸ್ ಆಯ್ತಿದ್ದು. ನೋಡಿ ಹೆಂಗಿದೆ. ಸೊ ಈ ಗಾಡಿನ ನೆಕ್ಸ್ಟ್ ಬಿಟ್ಟರೆ ಟೆನ್ ಆರ್ ಕಾಣಿಸ್ತಿದೆ ನೋಡಿ, ಸಿಕ್ಸ್ ಆರ್ ಇದು. ಹಾಂ, ಎರಡು ಸಿಕ್ಸ್ ಆರಾ? ಸೊ ಎರಡು ಸಿಕ್ಸ್ ಆರ್ಗಳು, ಎರಡು ಸಿಕ್ಸ್ ಆರ್ ಇದೆ, ಒಂದು three ninety adventure three three ninety ಇದೆ ನೋಡಿ. ಮಸ್ತಾಗಿದೆ ಗಾಡಿ ಮಾತ್ರ. ನೋಡಿ ಸಿಕ್ಸ್ ಹಂಡ್ರೆಡ್ ಸಿ ಸಿ ಅಲ್ವಾ ಬ್ರೋ ಇದು? ಸಿಕ್ಸ್ ತರ್ಟಿ ಸಿಕ್ಸಾ? ಸಿಕ್ಸ್ ತರ್ಟಿ ಸಿಕ್ಸ್ ಇದು. ಹಾಂ ನೋಡಿ ನೋಡಿ ಇದೊಂದು ಆ ಗಾಡಿ ಬಿಟ್ಟರೆ ನೆಕ್ಸ್ಟ್ ಈ ಗಾಡಿ. ಇದು ಟೋಟಲ್ ಆಗಿ ಎರಡು ಗಾಡಿ ಇರೋದು ಸಿಕ್ಸ್ ಆರು. ಇದು adventure three ninety thousand C C Ducati. ನೋಡಿ ಗುರು ಹೆಂಗಿದೆ ಗುರು, ನೋಡಿದ್ರೆ ಲವ್ ಆಗಿಬಿಡುತ್ತೆ ಗಾಡಿ ಮೇಲೆ ನೋಡಿ. ಸೊ ನೋಡಿದ್ರಲ್ಲ ಗಾಡಿಗಳನ್ನ ಹೆಂಗಿದೆ ಅಂದರೆ, ನೋಡಿದ್ರೆ ಗಾಡಿಗಳ ಮೇಲೆ ಲವ್ ಆಗಿಬಿಡುತ್ತೆ.
ಯಪ್ಪ ದೇವ್ರೇ, ನನ್ನ ಲೈಫಲ್ಲಿ ಈ ಗಾಡಿಗಳನ್ನ ನೋಡ್ತೀನಿ, ರಿವ್ಯೂ ಮಾಡ್ತೀನಿ ಅಂತ ದೇವ್ರಾಣೆ ಅಂದ್ಕೊಂಡಿರಲಿಲ್ಲ. ಎಂಥ ಗಾಡಿಗಳು ಅಂತ ಅಂದರೆ ಥೌಸಂಡ್ ಸಿ ಸಿ ಗಾಡಿ ಮೇಲೆ ಕುಂತಿದ್ದೀನಿ ಅಂತ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ನಾನೆಂಥ ಅದೃಷ್ಟವಂತ ಅಂತ. ಫುಲ್ಲು ಖುಷಿ ಗುರು. ಝೆಡ್ ಎಕ್ಸ್ ಸಿಕ್ಸ್ ಆರ್ ಎರಡು, ಒಂದು ಅಡ್ವೆಂಚರ್ ತ್ರೀ ನೈಂಟಿ, ಒಂದು ಡುಕಾಟಿ ವಿನೆಗಾಲ್ ವಿ ಫೋರ್. ಹೆಂಗೆ ಇದ್ದು ಗಾಡಿಗಳು ಅಂತ ಅಂದರೆ ನೋಡ್ತಿದ್ರೆ ಮೈ ಜುಮ್ ಅಂದ್ಬಿಡುತ್ತೆ. ಆ ಗಾಡಿಗಳನ್ನ ಓಡಿಸ್ಬೇಕು ಅಂತ ಅಂದರೂ ಮೀಟ್ರ್ ಇರಬೇಕು ಗುರು. ಹೆಂಗಿದಾವೆ ಗಾಡಿಗಳು ಅಂತ ಅಂದರೆ ಎರಡು ಕಣ್ಣು ಸಾಲದು ಗುರು ನೋಡೋದಕ್ಕೆ.
ನನ್ನ ಜೀವನ ಪಾವನ ಅಂತಾನೆ ಹೇಳ್ಬೋದು, ಹಿಂಗಿದು ಗಾಡಿ. ಅಯ್ಯೋ, ಆ್ಯಕ್ಚುಲಿ ನಾನು ಅಲ್ಲಿ ಟೋಲ್ ಹತ್ರನೇ ಟಿಫನ್ ಮಾಡ್ತಾಯಿದ್ರೆ ಡಾಬಾದಲ್ಲಿ, ನನ್ನ ಮುಂದೆಯಿಂದನೇ ಪಾಸ್ ಆದವು ಗಾಡಿಗಳು. ಫುಲ್ಲು ಸ್ಪೀಡಲ್ಲಿ ಹೋಗ್ತಾಯಿದ್ವು. ಬರೀ ನೋಡೋದಷ್ಟೇ, ಆ ಗಾಡಿಗಳನ್ನೇನು ರಿವ್ಯೂ ಮಾಡೋದಕ್ಕಾಗಲ್ಲ, ಹತ್ತಿರದಿಂದ ನೋಡೋದಕ್ಕಾಗಲ್ಲ ಗಾಡಿಗಳನ್ನ ಅಂತ ಅಂದ್ಕೊಂಡಿದ್ದೆ. ನನ್ನ ಅದೃಷ್ಟಕ್ಕೆ ಕರೆಕ್ಟಾಗಿ ಪೆಟ್ರೋಲ್ ಬಂಕಿಗೆ ಪೆಟ್ರೋಲ್ ಹಾಕ್ಸೋಣ ಅಂತ ಹೋದೆ. ಸೊ ಗಾಡಿಗಳು ಅಲ್ಲೇ ನಿಂತಿದ್ವು ಗುರು. ನನಗೆ ನೋಡಿಬಿಟ್ಟು ಫುಲ್ಲು ಖುಷು. ನಾನು ಆಮೇಲೆ ಅವ್ರಿಗೆ ಕೇಳಿದೆ ಒಂದು ಮಾತು, ಸರ್ ವೀಡಿಯೋ ಮಾಡ್ಬೋದಾ ಬ್ರೋ ಅಂತ ಹೇಳಿ. ಪರವಾಗಿಲ್ಲ ಬ್ರೋ, ವೀಡಿಯೋ ಮಾಡ್ಬೋದು ಅಂತೇಳಿ ಸೀದಾ ನಾ ಪೆಟ್ರೋಲ್ ಬಂಕ್ ಹತ್ರ ಇದ್ದಿದ್ದು ಗಾಡಿಗಳನ್ನ ಸೀದಾ ಈ ಕಡೆ ಆಚೆಗೆ ತಗೊಂಬಂದು ಸೈಡಲ್ಲಿ ನಿಲ್ಲಿಸಿ ವೀಡಿಯೋ ಮಾಡಿ ಅಂತ ಹೇಳಿದರು. ನಾನು ವೀಡಿಯೋ ಮಾಡಿದೆ. ವೀಡಿಯೋ ಮಾಡಾದಮೇಲೆ ಒಂದೆರಡು ಫೋಟೋ ತೆಗೀರಿ ಬ್ರೋ ಅಂತ ಹೇಳಿದೆ. ಸೊ ಫೋಟೋ ತೆಗೆದ್ರು. ಅದೃಷ್ಟ ಅಂತ ಅಂದರೆ ಇವತ್ತು Ducati V four ಸಿಕ್ಕಿದೆ. ಆ ಗಾಡಿ ರೇರ್ ಗುರು, ಗಾಡಿ ಸಿಗೋದಿಲ್ಲ ಅದು ರಿವ್ಯೂ ಮಾಡೋದಕ್ಕೆ. ಇವು ಸಿಕ್ ಬೇರೆ ಗಾಡಿಗಳೆಲ್ಲ ಸಿಕ್ಬಿಡ್ತವೆ, ಅಂದರೆ eight hundred six hundred C C ಗಾಡಿಗಳೆಲ್ಲ ಸಿಕ್ಬಿಡ್ತವೆ. ಯಾಕಂದರೆ ತುಂಬ ಜನ ತಗೊತಾರೆ. ನಮ್ಮ ಹತ್ರ ಸೂಪರ್ ಬೈಕ್ ಇಡಬೇಕು ಅಂತ ಅನ್ನೋ ಒಂದು ರೇಂಜಿಗೆ ತಗೊಂಡಿರ್ತಾರೆ. ಆದರೆ ಈ Ducati V four, Z X ten R, ಈ ಎಸ್ ತೌಸಂಡ್ ಆರ್ ಆರು ಅಂದರೆ B M W S thousand R ಆರು, ಅದನ್ನು ಬಿಟ್ಟರೆ H two H two ಆರು, ಈ ಗಾಡಿಗಳನ್ನ ನೋಡಬೇಕು ಅಂತ ಅಂದರೆ ಪುಣ್ಯ ಮಾಡಿರಬೇಕು ಗುರು. ಅದರಲ್ಲೂ ಇವತ್ತು ನನಗೆ ಝೆಡ್ ಎಕ್ಸ್ ಟೆನ್ ಆರ್ ಸಿಗಲಿಲ್ಲ, ಝೆಡ್ ಎಕ್ಸ್ ಸಿಕ್ಸ್ ಆರ್ ಸಿಕ್ಕಿತ್ತು. ಆದರೂ ಪರವಾಗಿಲ್ಲ ಗುರು, ಸಖತ್ತಾಗಿದೆ ಗಾಡಿಗಳು ಮಾತ್ರ. ಅಂದರೆ ಹಳೆ ಗಾಡಿಗಳು ಅಲ್ಲ ಅವು, ಇವಾಗಿನ ಲೇಟೆಸ್ಟ್ ಗಾಡಿಗಳು ಅವು. ಫುಲ್ ಎಲೆಕ್ಟ್ರಾನಿಕ್ ಸಿಸ್ಟಮ್ಸ್ಗಳು ಇದಾವೆಲ್ಲ ಅದರಲ್ಲಿ. ಆ ಗಾಡಿಗಳು ಎಷ್ಟು ಸ್ಪೀಡಾಗಿ ಓಡಾಡ್ತಾವೋ ಅಷ್ಟೇ ಜಾಸ್ತಿ ಪೆಟ್ರೋಲ್ ತಿಂತವೆ. ಆ ಗಾಡಿಗಳನ್ನ ಪೆಟ್ರೋಲ್ ಬಗ್ಗೆ ಮೈಲೇಜ್ ಬಗ್ಗೆ ನೋಡೋರು ಗಾಡಿಗಳನ್ನ ತಗೊಳಕ್ಕೆ ಹೋಗಬಾರ್ದು. ಯಾಕಂದರೆ ಆ ಗಾಡಿಗಳು ಮೈಲೇಜಿಗಲ್ಲ, ಆ ಗಾಡಿಗಳು ಓನ್ಲಿ ಫಾರ್ ರೇಸಿಂಗ್, ರೇಸಿಗೆ ಮಾತ್ರ ತಗೋಬೇಕು ಆ ಗಾಡಿಗಳನ್ನ. ಇಲ್ಲ ನನ್ನ ಹತ್ರನೂ ಒಂದು ಸೂಪರ್ ಬೈಕ್ ಇಡಬೇಕು ಅನ್ನೋರಿದ್ದರೆ ಬೈಕ್ ತೊಗೋಬೋದು. ಅದನ್ನು ಬಿಟ್ಟು ಮೈಲೇಜ್ ಮೈಂಟೈನ್ ಮಾಡ್ತೀನಿ, ಅದರಲ್ಲಿ ಹುಲ್ಲು ಎತ್ತೀನಿ, ಈ ಥರ ಎಲ್ಲ ಮಾಡಿದರೆ ಆ ಗಾಡಿಗಳು ನಿಮಗೆ ಒಪ್ಪಲ್ಲ. ಆ ಗಾಡಿಗಳನ್ನ ಸಾಕಬೇಕು ಅಂತ ಅಂದರೆ ನಿಮ್ಮ ಅಕೌಂಟಲ್ಲಿ ಮಿನಿಮಮ್ ಅಂದರೂ ಒಂದು ಐದು ಲಕ್ಷ ಅಂದರೂ ಇಡಬೇಕಾಗುತ್ತೆ. ಯಾಕಂದರೆ ಆ ಗಾಡಿಗಳ ಸರ್ವಿಸ್ ಕಾಸ್ಟ್ ಇರುತ್ತೆ ಆ ಥರ. ಹಾಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹೈವೇನಲ್ಲಿ ಒಬ್ಬ ಬುಲೆರೋ ಗಾಡಿ ಮೇಲೆ ಲೈನ್ ಲೈನ್ಗಳನ್ನ ಬರ್ಸಿದ್ದಾನೆ, ಎರಡು ಲೈನ್ ಬರ್ಸಿದ್ದಾನೆ. ಈ ಕಡೆ ಗಾಲಿ ಹತ್ರ ಮ್ಯಾಟ್ ಹತ್ರ ಒಂದು, ಈ ಕಡೆ ಮ್ಯಾಟ್ ಹತ್ರ ಒಂದು.
ನೋಡಿದ್ರೆ ತುಂಬ ಅರ್ಥಪೂರ್ಣವಾಗಿದೆ ಗುರು ಅದು. ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ. ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಶ್ರೀಮಂತನಾಗಬೇಡ ಅಂತಿದೆ. ಅದೇ ಲೆಫ್ಟ್ ಸೈಡಲ್ಲಿ ಏನು ಬರ್ದಿದೆ ನೋಡಿ, ಅಂಬಾರಿ ಹೊರೋಕೆ ಆನೆನೇ ಆಗಬೇಕು, ಆಡು ಮರಿ ಅಲ್ಲ. ಹಾಗೆ ಭತ್ತ ಬೆಳೆಯೋಕೆ ರೈತನೇ ಬೇಕು, ರಾಜಕಾರಣಿ ಅಲ್ಲ ಅಂತಿದೆ. ಇವೆರಡು ಮಾತುಗಳು ರೈತನಿಗೆ ಅನ್ವಯಿಸುತ್ತೆ. ಹಿಂದೆ ಲೈನ್ ನೀವು ಅಣ್ಣ ಬರ್ಸಿರೋದು ಮಸ್ತ ಬರ್ಸಿದ್ದೀರಣ್ಣ ರೈತರ ಬಗ್ಗೆ. ದುರ್ಗದಲ್ಲ ಗಾಡಿ, ದುರ್ಗಕ್ಕೆ ಹೋಗ್ತಿರೋದಾ? ಚಳ್ಳಕೆರೆಗ? ಸರಿ ಆಯ್ತವಳೆ. ಸಕ್ಕತ್ತಾಗಿ ಬರ್ಸಿದ್ದಾರೆ ಲೈನ್ ಮಾತ್ರ, ತುಂಬ ಖುಷಿ ಆಯ್ತು ಗುರು. ಓ, ಯಾರೋ ಹೊಡೆದೇ ಬಿಟ್ಟವ್ರಲ್ಲ ಗುರು, ಡಿಸೈನಾಗಿ ಹೊಡೆದ್ಬಿಟ್ಟವ್ರೆ.
ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. So bye.